ನಾವು ಇದೇ ನಾಲ್ಕು ಐದು ಆರು ಏಳು ಎಂಟರಂದು ನಮ್ಮ Karavali Utsava ಮಾಡಬೇಕಂತ ಒಂದು ವಿಚಾರವನ್ನು ಇಟ್ಕೊಂಡು ಸುಮಾರು ಎರಡು ಸಾವಿರದ ಹದಿನೇಳು ನಂತರ ಏಳು ವರ್ಷದಿಂದ ನಮ್ಮಲ್ಲಿ ಕರೋನಾದ ಬಂದ ನಂತರ ಆಚರಣೆ ಆಗಿಲ್ಲ ಇದು. ಅದನ್ನು ಈ ವರ್ಷ ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ಹೇಳ್ಕೊಂಡು ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರ ಸಚಿವರ ಹತ್ರ ಬನವಾಸಿ ಕದಂಬೋತ್ಸವಕ್ಕೆ ಒಂದು ಸ್ಟೇಜ್ ಮೇಲೆ ರಿಕ್ವೆಸ್ಟ್ ಮಾಡಿದ್ವಿ. ಸುಮಾರು ಏಳು ವರ್ಷ ಜನರಿಗೆ ನಮಗೆ ಇಲ್ಲಿ ಮಾಡಲಿಕ್ಕೆ ಆಗಿಲ್ಲ ಸರ್ಕಾರದ ವತಿಯಿಂದ. ಮತ್ತು ಪ್ರೈವೇಟ್ ಕೆಲವರು ಮಾಡಿದರು, ಇಲ್ಲಿಯ ಲೋಕಲ್ ಜನನೇ ಮಾಡಿದರು, ಆದರೆ ಅವರು ಮರೆತು ಹೋದರು, ಮಾಡಿದ್ದನ್ನು ಬಹುಶಃ ಮರೆತು ಹೋಗಿರ್ಬೇಕು. ಮತ್ತು ಕೆಲವು ಪತ್ರಿಕೆಯಲ್ಲಿ ಬಂತು, ಐದು ಕೋಟಿ ರೂಪಾಯಿಯನ್ನು ಬೇರೆ ಕೆಲಸಕ್ಕೆ ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ ಈಗ. ಅಲ್ಲಿಗೆ ಅವರ ಮಾಹಿತಿ ಕೊಡುವಂಥ ಒಂದು ಅರ್ಹತೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಆಯಾ ಇಲಾಖೆಯಲ್ಲಿ ಆ ಹಣ ಇದೆ. ಬಜೆಟನ್ನು ಮಾಡುವಾಗ ಸಂಸ್ಕೃತಿ ಇಲಾಖೆ ಬೇರೆ, ಪಿ ಡಬ್ಲ್ಯೂ ಡಿ ಇಲಾಖೆ ಬೇರೆ, ಲೋಕೋಪಯೋಗಿ ಇಲಾಖೆ ಬೇರೆ, ಎಜುಕೇಷನ್ ಬೇರೆ, ಈ ಥರ ಇಲಾಖಾವಾರು ಆ ಹಣವನ್ನು ಮುಂಗಡವಾಗಿ ಇಡ್ತಾರೆ. ಅದರಲ್ಲಿ ನಾವು ಸುಮಾರು ಏಳು ವರ್ಷ ಒಂದೊಂದು ಕೋಟಿ ಪ್ರಕಾರ ಏಳು ಕೋಟಿ ಕೊಡಬೇಕು ಅಂತ ಹೇಳ್ಕೊಂಡು ನಾನು ರಿಕ್ವೆಸ್ಟ್ ಮಾಡಿದಾಗ ಅವರು ಕೊನೆಗೆ ಎರಡು ಕೋಟಿ ಹೇಳಿದಾಗ ಐದು ಕೋಟಿ ಆದರೂ ಕೊಡಿ, ಒಂದು ಒಳ್ಳೆಯ ಆರ್ಟಿಸ್ಟನ್ನು ತಂದು ನಾವು ಈ ಏಳು ವರ್ಷದ ಗ್ಯಾಪನ್ನು ತುಂಬಲಿಕ್ಕೆ ನೋಡ್ತಾ ಇದ್ದೇವೆ. ಜನರಿಗೆ ಇದನ್ನು ಬರೆದಿದ್ರು, ಮತ್ತೆ Karavali Utsava ಆಗಲೇ ಇಲ್ಲ, ಬೇರೆ ಹಬ್ಬಗಳು ಆಗ್ತಾ ಇದ್ದಾವೆ, ಸರ್ಕಾರದ ಉತ್ಸವಗಳಾಗಿಲ್ಲ ಅಂತ ಹೇಳ್ಕೊಂಡು ಈ ಮುಂದೆ ಸಹ ನಮ್ಮ ತಮ್ಮದೇ ಒಂದು ಪತ್ರಿಕೆಯಲ್ಲಿ ಸಹ ಇದು ಬಂದಿದೆ, ಉದಾಹರಣೆಯೂ ಇದೆ. ಆದರೆ ಈ ಥರ ರಿಪ್ಲೈ ಬಂದಕ್ಕೆ ನಾವು ಯಾರಿಗೂ ಅದಕ್ಕೆ ರಿಪ್ಲೈಯು ಕೊಡಲಿಲ್ಲ, ಕೊಡುವುದೂ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಒಳ್ಳೇದು ಮಾಡಿದ್ರು ಅಷ್ಟೇ, ಯಾರು ಮಾಡದಿದ್ರು ಅಷ್ಟೇ, ತಪ್ಪು ಹುಡುಕುವುದು ಒಂದು ನಮ್ಮಲ್ಲಿ ಮೊದಲಿಂದ ಒಂದು ರಿಟೈರ್ಡ್ ಇಲಾಖಾ ಸಿಬ್ಬಂದಿಗಳಂಗೆ ಅದೊಂದು ಆ ಇದು ಏನದು ಬಂದು ಇದು ಬರೀತಾರೆ, ಚೀಟಿ ಬರೀತಾರೆ. ಆ ಯಾವ ಚೀಟಿ ಬರೀತಾರೆ ಹೇಳಿ? ಕಂಪ್ಲೇಂಟ್ ಬರೀತಾರೆ. ಎಲ್ಲ ಇಲಾಖೆಯಲ್ಲಿ ಅದೇ ಹೇಳ್ತಾರೆ. ನಮ್ಮಲ್ಲಿ ಕಾರವಾರದಲ್ಲಿ ಇದು ಒಂದು ಒಳ್ಳೆಯ ಮಹತ್ವದ ಕೆಲಸ ಮಾಡುವಂಥ ಒಳ್ಳೆಯ ಜ್ಞಾನಿಗಳಿದ್ದಾರೆ ಅಂತ. ಇವತ್ತು ನಾವು ಇದನ್ನು ಮುಂದೆ ಸ ಹಾಕಿದ್ದೇವೆ. ಆದರೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳು ಯಥಾವತ್ತಾಗಿ ನಡೀತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ನಾಳೆ ಕ್ರಿಕೆಟ್ ಇದೆ, ಚೆನ್ನೈ ವರ್ಸಸ್ ಯಾವುದು, ಆರ್ ಸಿ ಬಿ ವರ್ಸಸ್ ಮತ್ತೆ ಯಾವುದು, ಆ ಚೆನ್ನೈ. ಅದು ಎಫೆಕ್ಟ್ ಆಗುದಿಲ್ವಾ ಇದು? ಮೊನ್ನೆ ರಾಷ್ಟ್ರಪತಿ ಮರ್ಮೂರವರು ಎಲ್ಲರನ್ನ ಇದು ಮಾಡಿದರು, ಏನು ಖೇಲೋ ಇಂಡಿಯಾ ಮಾಡಿದರು. ಆಮೇಲೆ ಯಾವುದು ನಮ್ಮ ಕೆಲವು ಸ್ಟೇಟ್ನಲ್ಲಿ ಇದು ಮಾಡಿದರು, ಓಪನಿಂಗ್ ಮಾಡಿದರು. ಆಮೇಲೆ ಕೆಲವು ಕಡೆಗೆ ರಾಷ್ಟ್ರ ಪ್ರಶಸ್ತಿಯನ್ನು ಸಹ ಕೊಟ್ಟರು. ಆದರೆ ನಮ್ಮಲ್ಲಿ ಇದು ಬಹಳ ಒಂದು ಚರ್ಚೆಗೆ ಗ್ರಾಸ ಆದ, ನಾವು ಅದಕ್ಕೆ ನಮಗೂ ಅದೇ ಬೇಜಾರಿಲ್ಲ. ಆಮೇಲೆ ಕೆಲವರು ಹೇಳಿದ್ರು ನೇವಿ ಸೀಬರ್ಡ್ನವರಿಗೆ, ಕೈಗಾದವರಿಗೆ ಸೆಕ್ಯೂರಿಟಿ ಬೇಕಂತ. ನಾವು ಏನು ತಿಳ್ಕೊಂಡಿದ್ವಿ, ರಾಷ್ಟ್ರ ಮಟ್ಟದಲ್ಲಿ ನಾವು ಈ ಒಂದು ಪ್ಲೇಸ್ನಲ್ಲಿ ಏನು ಇದ್ದೇವಲ್ಲ, ನಾವು ವೆಲ್ ಸೆಕ್ಯೂರ್ಡ್ ಅಂತ ತಿಳ್ಕೊಂಡಿದ್ವಿ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಆ ಸೆಂಟೆನ್ಸ್ ಅನ್ನು ನಾನು ತಮ್ಮ ಪತ್ರಿಕೆಯಲ್ಲಿ ಬಂದ ಮೇಲೆ we are not safe ಅಂತ ಆಯ್ತು. ಪತ್ರಿಕೆಯಲ್ಲಿ ಸಹ ಹಾಕುವಾಗ ದಯವಿಟ್ಟು ನಾನು ಎರಡು ಮೂರು ಸಲ ಬಂದಾಗ ಅದೇನೇ ಹೇಳ್ತೇನೆ, ನನಗೆ ಪ್ರತಿ ಸಲ ಬಂದಾಗ ಇದೇ ಮಾತನ್ನು ಹೇಳುವಂಥ ಒಂದು ಅವಕಾಶ ಸಿಗ್ತದೆ. ಇನ್ನ ನಾನು ಬೇರೆ ಮಾತಾಡ್ಕೊಂಡು ಒಳ್ಳೇದನ್ನು ಮಾತಾಡ್ಕೊಂಡು ನನಗೆ ಚಾನ್ಸೇ ಸಿಗಲಿಲ್ಲ. ಜನರಿಗೆ ಒಂದು ಐದು ದಿವಸದ ಒಂದು ಹಬ್ಬದ ವಾತಾವರಣ ಆಗಲಿ, ಆರನೇ ದಿವಸ ನಾನು ಲೋಕಲ್ ಎಲ್ಲರಿಗೂ ಜನರಿಗೆ ಒಂದು ಎಲ್ಲರ ಅವರದೇ ಒಂದು ಆರನೇ ದಿವಸ ಮಾಡುವ, ಏಳನೇ ದಿವಸ ಇಲಾಖೆಯ ವಾರ ಮಾಡುವ ಅಂತ ಹೇಳಿದ್ರು. ಇಲಾಖೆಗಳಿಗೂ ಒಂದು ಚಾನ್ಸ್ ಕೊಟ್ಟಿದ್ರು, ಅದನ್ನು ಮಾಡುವ ಅಂತ ಹೇಳ್ಕೊಂಡು ಆ ಒಂದು ನಿಟ್ಟಿನಿಂದ ಈ ವಿಚಾರವನ್ನು ಇಟ್ಕೊಂಡಿದ್ವಿ. ಆದರೆ ಏನೇನೋ ಬರೆದ್ರೆ ಬಹಳ ಮನಸ್ಸಿಗೆ ನೋವಾಗ್ತದೆ. ನಾವು ನಮ್ಮ ಒಳ್ಳೆಯ ವಿಚಾರಧಾರೆಯನ್ನು ನಾವು ಇಟ್ಕೊಳ್ಬೇಕು ವಿನಃ ಈ ಒಂದು ಇದರಿಂದ ಒಳ್ಳೇದಾಗ್ತಿತ್ತು ಜನರಿಗೊಂದು. ಈ ಹಬ್ಬ ಅಂದರೆ ಬೇಸಿಗೆ ಕಾಲದಲ್ಲಿ ಒಂದು ಜನರಿಗೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಅಂತ ಒಂದು ವಿಚಾರ ಮಾಡಿದ್ವಿ. ಸೋನು ನಿಗಮ್ ಅಂತ ಒಳ್ಳೆಯ ಇದಕ್ಕೆ ಸೋನು ನಿಗಮ್ ಕರ್ಕೊಂಡ್ಬಂದ್ವಿ ಅಂತ ಹೇಳಿದ್ವಿ. ಆಮೇಲೆ ಶಂಕರ್ ಮಹಾದೇವನ, ಆಮೇಲೆ ಮೊಹಮ್ಮದ್ ದಾನಿಶ್, ಆಮೇಲೆ ಇವನು ಅನನ್ಯ ಭಟ್, ಮತ್ತು ವಿಶೇಷವಾಗಿ ಇವನು ಮಿರ್ಗಾ ಮೀಕಾ ಸಿಂಗ್, ಇಂಥ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಒಳ್ಳೆಯ ಜನರನ್ನ ತಂದು ಒಂದು ಮನೋರಂಜನೆಯ ಕಾರ್ಯಕ್ರಮ ಮಾಡುವ ಅಂತ ಹೇಳಿದ. ಅದಕ್ಕೂ ಏನೇನೋ ಲೇಪ ಲೋಪಗಳನ್ನ ಹಾಕ್ಕೊಂಡು ಬಂದ್ ಮಾಡಿದ್ದೇವೆ. ಆದರೆ ನಾವು ಮತ್ತೊಂದೇನು ವಿಚಾರ ಮಾಡಿತ್ತಂತ ಹೇಳಿದ್ರೆ, ಎಲ್ಲ ಕಾರವಾರದ ನಮ್ಮ ಜಿಲ್ಲೆಯ ಶಾಸಕರಿಗೆ ಒಂದೊಂದು ಟೀಮ್ ಕೊಡಬೇಕು, Kabbaddi ಟೀಮನ್ನು ಕೊಡಬೇಕು, ಮತ್ತು ಇಲ್ಲಿಯ ಸ್ಥಳೀಯ ಉದ್ಯೋಗಿಗಳಿಗೆ ಒಂದು ಟೀಮನ್ನು ಕೊಡಬೇಕು, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಒಂದು, ಡಿಸ್ಟ್ರಿಕ್ಟ್ ಜಿಲ್ಲಾಧಿಕಾರಿಗಳು ಒಂದು ಟೀಮು, ಆಮೇಲೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಟೀಮನ್ನು ಕೊಟ್ಟು ಒಂದು ಒಳ್ಳೆಯ ವಾತಾವರಣ ತರಬೇಕು. ಮತ್ತು ಎಲ್ ಇ ಡಿ ಶೋವನ್ನು ಇಟ್ಕೊಂಡಿದ್ವಿ. ಆಮೇಲೆ ಎಲ್ ಇ ಡಿ ಗಾಳಿಪಟವನ್ನು ಫಸ್ಟ್ ಟೈಮ್ ಇನ್ನು ಕರ್ನಾಟಕದಲ್ಲಿ ಮಾಡುವಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ವಿ. ಅದನ್ನೆಲ್ಲ ಮುಂದೂಡುವಂಥ ಪರಿಸ್ಥಿತಿ ಬಂತು, ಅದನ್ನು ಮುಂದೂಡಿದ್ದೇವೆ. ಇದ್ರ ಮಧ್ಯೆ ಕರಾವಳಿ ಹಬ್ಬ ಅಂತ ಮಾಡ್ತಾ ಇದ್ವಿ ನಾವು. ಆವಾಗೂ ಸಹ ನಾವು ಒಳ್ಳೆಯ ವಾತಾವರಣದಲ್ಲಿ ತಂದು ನಮ್ಮ ಅಮೌಂಟನ್ನು ಹಾಗೆ ಇಟ್ಟಿದ್ದೇವೆ. ಅದ್ರ ಬಗ್ಗೆನೂ ಚರ್ಚೆ ಬರಲಿ. ಸರ್ಕಾರದ ಹಣವನ್ನು ತಿನ್ನಲಿಕ್ಕೆ ಸಾಧ್ಯ ಉಂಟಾ? ಅದು ಸುಭದ್ರವಾಗಿ ಸಿಂಡಿಕೇಟ್ ಬ್ಯಾಂಕ್ನಲ್ಲೇ ಇದೆ. ಅದರ ಬಗ್ಗೆನೂ ಚರ್ಚೆ, ಅದರ ಬಗ್ಗೆನೂ ಬರೆದು ಬಿಡಿ. ದಯವಿಟ್ಟು ತಾವು ಬರೆಯುವಾಗ ಸ್ವಲ್ಪ ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಸ್ವಲ್ಪ ವಿಚಾರ ಮಾಡ್ಕೊಂಡು ಬರೀರಿ please. It is my sincere request to you people, because ನಿಮ್ಮಿಂದ ಹಲವಾರು ಜನರಿಗೆ ಆ ಮಾಹಿತಿಗಳು ಹೋಗುವಾಗ ತಪ್ಪು ಮಾಹಿತಿ ದೊರಕಬಾರ್ದಂತ ನನ್ನೊಂದು ರಿಕ್ವೆಸ್ಟ್.